ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವಾಗ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬಂದಿರೋದು ಏನಪ್ಪ ಅಂದರೆ ಈ ಉತ್ತರ ಭಾರತೀಯರ ವಲಸೆ. ಈ ಉತ್ತರ ಭಾರತೀಯರ ವಲಸೆ ಅನ್ನೋದು ನಮ್ಮ ಬೆಂಗಳೂರಿಗಾಗಲಿ, ನಮ್ಮ ಸೌತ್ ಇಂಡಿಯಾ ಏನಿದೆ, ಕರ್ನಾಟಕ, ತಮಿಳುನಾಡು, ಆಂಧ್ರ, ಇವಕ್ಕೆಲ್ಲ ತುಂಬ ದೊಡ್ಡ ತಲೆನೋವಾಗಿದೆ ಸ್ನೇಹಿತರೆ. ತಲೆನೋವು ಅಂದರೆ ವಿಪರೀತ ದೊಡ್ಡ ತಲೆನೋವು. ಇಲ್ಲಿಯ ಸ್ಥಳೀಯರಿಗೆ ಕೆಲಸ ಸಿಗದೆ ಸ್ಥಳೀಯರ ಕೆಲಸವನ್ನು ತಿಂದಾಕ್ತಾ ಇದ್ದಾರೆ ಈ ನಾರ್ತ್ ಇಂಡಿಯನ್ಸು. ಇದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲನೇ ಕಾರಣ ಏನಪ್ಪ ಅಂದರೆ, ನನ್ನ ಅಕಾರ್ಡಿಂಗ್ ಟು ಮೀ ಮೊದಲನೇ ಕಾರಣ, ಕಾನೂನಲ್ಲಿ, ಸಂವಿಧಾನದಲ್ಲಿ ಒಂದು ಕಾನೂನಿದೆ. ಯಾವ ರಾಜ್ಯದ ಜನರು ಯಾವ ರಾಜ್ಯಕ್ಕಾದ್ರೂ ಹೋಗ್ಬೋದು ಭಾರತದ ಒಳಗಡೆ, ಅದಕ್ಕೆ ಅವಕಾಶ ಇದೆ. ಬಿಹಾರದವನು ಕರ್ನಾಟಕಕ್ಕಾರ ಬರ್ಬೋದು, ಕರ್ನಾಟಕದವನು ಡೆಲ್ಲಿಗಾರ ಹೋಗ್ಬೋದು, ಎಲ್ಲಾರ ಹೋಗಿ ಜೀವಿಸ್ತಕ್ಕಂಥ ಹಕ್ಕಿದೆ. ಅದರಿಂದ ಅವರು ಬರ್ತಾ ಇದ್ದಾರೆ. ಜೀವಿಸ್ತಕ್ಕಂಥ ಹಕ್ಕು ಇದೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಯಾಕೆ ಬರ್ತಾರೆ, ಅವರು ಅಲ್ಲೂ ಜೀವನ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಅಲ್ಲಿ ಜೀವನ ಮಾಡಲಿಕ್ಕೆ ನಿಜಕ್ಕೂ ಕೂಡ ಇಷ್ಟೊಂದು ಆರಾಮದಾಯಕ ಆಗಿಲ್ಲ. ಬಿಹಾರ, ಉತ್ತರ ಪ್ರದೇಶದ ರಾಜ್ಯಗಳು, ಬಿಹಾರ ರಾಜ್ಯ, ಉತ್ತರ ಪ್ರದೇಶ, ಈ ರೀತಿಯಾದಂತಹ ಉತ್ತರ ಭಾರತದ ರಾಜ್ಯಗಳು, ಅಲ್ಲಿಯ ಜನರಿಗೆ ಮೇಯ್ನ್ ಇನ್ನೊಂದೇನು ಅಂತಂದರೆ ಯಾವುದೇ ರೀತಿಯಾದಂತಹ ಜಾಬ್ ಕ್ರಿಯೇಟ್ ಆಗ್ತಾ ಇಲ್ಲ. ಅಲ್ಲಿ ಕಂಪ್ನಿಗಳು ಬಂಡವಾಳ ಹೂಡಿಕೆ ಮಾಡ್ತಾ ಇಲ್ಲ, ಅದೊಂದು. ಇನ್ನು ಆ ಉತ್ತರ ಭಾರತೀಯರ ಕೆಲವೊಂದು ಮನೆಗಳು ನೋಡಬೇಕು ನೀವು. ಈಗಲೂ ಯೂಟ್ಯೂಬಲ್ಲಿ ಹೊಡೆದು ನೋಡಿ, ಬಿಹಾರ್ ವಿಲೇಜ್ ಲೈಫ್ ಅಥವಾ Uttar Pradesh village life, Rajasthan village life ಅಂತ ಹೊಡೆದು ನೋಡಿ, ಎಷ್ಟು ಹಿಂದುಳಿದಿರ್ಬಿಟ್ಟಿದ್ದಾವೆ ಆ ಹಳ್ಳಿಗಳು ಅಂದರೆ. ಈಗ ನಮ್ಮ ಕರ್ನಾಟಕದ ಹಳ್ಳಿಗಳು ಡೆವಲಪ್ ಆಗಿದಾವಲ್ಲ, ಡೆವಲಪ್ ಅಂದರೆ ಎಲ್ಲರೂ ತೀರಾ ದೊಡ್ಡ ದೊಡ್ಡ ಮನೆಗಳು, ದೊಡ್ಡ ದೊಡ್ಡ ಮೋಲ್ಡಿಂಗ್ಗಳು ಅಂತ ಅಲ್ಲ, ಅದು ಹೆಂಚಿನ ಮನೆಯೇ ಆಗಲಿ ಚೆನ್ನಾಗಿದ್ದಾವೆ. ಆದರೆ ಅಲ್ಲಿ ಈಗಲೂ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದು 50 ವರ್ಷದ ಹಿಂದೆ ಗುಡಿಸಲು ಮನೆಗಳು, ಅಷ್ಟು ನೀಟಿಲ್ಲ, ಸ್ವಚ್ಛತೆ ಇಲ್ಲ, ಈ ತರಹದ ಪರಿಸ್ಥಿತಿ ಇತ್ತಲ್ಲ 50 ವರ್ಷದ ಹಿಂದಿನ ಪರಿಸ್ಥಿತಿ, ಈಗಲೂ ಕೂಡ ಅದೇ ಇದೆ. ಇನ್ನೂ ಕೂಡ ಬಿಹಾರ, ಉತ್ತರ ಪ್ರದೇಶಗಳು ಕರ್ನಾಟಕಕ್ಕೆ ಅಭಿವೃದ್ಧಿಗೆ ಈಕ್ವಲ್ ಆಗಿ ಬರೋಕ್ಕೆ ಇನ್ನೂ 50-60 ವರ್ಷ ಬೇಕು. ಆ ರೀತಿಯಾಗಿದೆ. ಯಾವುದ್ರಲ್ಲೂ ಕೂಡ ಸುಧಾರಣೆ ಆಗಿಲ್ಲ. ಕೃಷಿನಲ್ಲಿ ಈಗಲೂ ಕೂಡ ಟ್ಯಾಕ್ಟ್ರು, ಪವರ್ ಟಿಲ್ಲರ್ ಇವೆಲ್ಲ ಇದ್ರೂ ಕೂಡ ಅವರು ಈಗಲೂ ಕೂಡ ಮ್ಯಾಕ್ಸಿಮಮ್ ಜನ ಉಳುಮೆ ಮಾಡೋದು ಹಸುಗಳಲ್ಲೇ, ಇಲ್ಲ ಎಮ್ಮೆಗಳಲ್ಲಿ.
ನಾನು ನೋಡಿದೆ ಕೆಲವೊಂದು ಎಮ್ಮೆಗಳಲ್ಲೆಲ್ಲ ಎತ್ತಿನ ಗಾಡಿ ಇನ್ನೂ ಹೊಡಿತಾರೆ, ಎಮ್ಮೆಗಳ ಗಾಡಿನೂ ಮಾಡ್ತಾರೆ. ಎಲ್ಲಾರ ಹೋಗಬೇಕು ಅಂತಂದರೆ ಈಗಲೂ ಕೂಡ ಎತ್ತಿನ ಗಾಡಿಯನ್ನು ಬಳಸ್ತಾರೆ ಅತಿ ಹೆಚ್ಚಾಗಿ. ಎಲ್ಲಾದರೂ ಇಟ್ಟಿಗೆ ಲೋಡ್ ಮಾಡ್ಕೊಂಬರ್ಬೇಕು ಅಂದರೆ ನಾರ್ಮಲ್ಲಾಗಿ ನಮ್ಮ ಕಡೆ ಟ್ರ್ಯಾಕ್ಟರ್ನ ಬಳಸ್ತಾರೆ, ಅವ್ರ ಕಡೆ ಹಂಗಲ್ಲ, ಕುದುರೆ ಗಾಡಿಗಳನ್ನ ಬಳಸ್ತಾರೆ, ಕುದುರೆಗಳನ್ನ ಬಳಸ್ತಾರೆ. ಇನ್ನು ಎಲ್ಲಿದ್ದಾರೆ ಲೆಕ್ಕ ಹಾಕ್ಕೊಳ್ಳಿ. ಯಾಕೆ ಇಲ್ಲಿಗೆ ಬರ್ತಾರೆ ಅಂತಂದರೆ ಅವ್ರ ಕಡೆ ಬಡತನ. ಮತ್ತು ಕರ್ನಾಟಕಕ್ಕೂ ಬಿಹಾರ, ಉತ್ತರ ಪ್ರದೇಶ, ವೆಸ್ಟ್ ಬಂಗಾಳ ಇವಕ್ಕೆಲ್ಲ ಕಂಪೇರ್ ಇನ್ನೂ ಒಂದು ಯಾವ ವಿಷಯದಲ್ಲಿ ಕಂಪೇರ್ ಮಾಡ್ಬೋದಪ್ಪ ಅಂತಂದರೆ ಜನಸಂಖ್ಯೆ ವಿಚಾರದಲ್ಲಿ. ನೋಡಿ ಸ್ನೇಹಿತರೆ, ಬಿಹಾರ ಬಂದ್ಬಿಟ್ಟು ಕರ್ನಾಟಕಕ್ಕಿಂತ ತುಂಬ ದೊಡ್ಡದೇನಲ್ಲ, ವೆಸ್ಟ್ ಬೆಂಗಾಲ್ ಬಂದ್ಬಿಟ್ಟು ಕರ್ನಾಟಕಕ್ಕಿಂತ ಚಿಕ್ಕದು, UP ಬಂದ್ಬಿಟ್ಟು ಕರ್ನಾಟಕಕ್ಕಿಂತ ಸ್ವಲ್ಪ ದೊಡ್ಡದು ವಿಸ್ತೀರ್ಣದಲ್ಲಿ. ನಮ್ಮ ಕರ್ನಾಟಕದಲ್ಲಿ 6.5 ಕೋಟಿ ಜನಸಂಖ್ಯೆ ಇದೆ, ಉತ್ತರ ಪ್ರದೇಶದಲ್ಲಿ ಎಷ್ಟಿದೆ ಗೊತ್ತಾ? 25 ಕೋಟಿ ಜನಸಂಖ್ಯೆ ಇದೆ. ಅಲ್ಲ ನೋಡಿ ಕಂಪ್ಯಾರಿಸನ್ ಯಾವ ಮಟ್ಟಕ್ಕೆ ಇದೆ ಅಂತ. 6 ಕೋಟಿಯಲ್ಲಿ 25 ಕೋಟಿಯಲ್ಲಿ 4 ಪಟ್ಟು ಜಾಸ್ತಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆ ಅನ್ನೋದು ಎಲ್ಲದನ್ನು ತಿಂದಾಕ್ತಾ ಇರುತ್ತೆ. ಹೀಗಾಗಿ ಬಿಟ್ಟು ಅಲ್ಲಿ ಬಡತನ ಜಾಸ್ತಿ ಇದೆ, ಈ ಕಡೆ ಬರ್ತಾರೆ. ಇನ್ನೂ ಒಂದು ಏನು ವಿಷಯಪ್ಪ ಅಂದರೆ ಅವ್ರಿಗೆ ಏನು ಅಜ್ಞಾನ ಕಣ್ರಿ, ಅವರಿಗೆ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅಜ್ಞಾನ ತುಂಬ ಜನಗಳಿಗೆ. ಏನಾಗ್ತಾ ಇದೆ ಅಂದರೆ ಅಲ್ಲಿ ಶಿಕ್ಷಣದ ಕೊರತೆ ಇದೆ, ಶಿಕ್ಷಣ ಸಿಗ್ತಾ ಇಲ್ಲ ಅವರಿಗೆ, ಶಿಕ್ಷಣ ಸಿಗ್ತಾ ಇಲ್ಲ, ಶಿಕ್ಷಣದ ಕೊರತೆ ಇದೆ. ಮತ್ತೆ ಅವರಿಗೆ ಈಗಲೂ ಕೂಡ ಈ ಜನ್ರೇಷನ್ನಲ್ಲೂ ಕೂಡ ಎಷ್ಟೆಷ್ಟು ಜನ ಮಕ್ಕಳು ಮಾಡ್ಕೊತಾರೆ ಅಂದ್ರೆ ಅವರೆಲ್ಲ 5 ಜನ 6 ಜನ ಮಕ್ಕಳನ್ನ ಮಾಡ್ಕೊತಾರೆ. ಆಪ್ರೇಷನ್ ಮಾಡಿಸ್ತಕ್ಕಂಥ ಒಂದು ಗೋಜಿಗೆ ಹೋಗಲ್ಲ ಅವರು. ಕುಟುಂಬ ಯೋಜನೆ ಅಂತ ಒಂದು ಜಾರಿಗೆ ತಂದಿದ್ದಾರೆ, ಅದನ್ನ ಅಳವಡಿಸ್ಕೊಳತ್ತಲೇ ಇಲ್ವಲ್ಲ. ನಮ್ಮ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಇವೆಲ್ಲ ಇಂದಿರಾ ಗಾಂಧಿಯವ್ರ ಕಾಲದಲ್ಲೇ ಆ ಕುಟುಂಬ ಯೋಜನೆಯನ್ನು ಅಳವಡಿಸ್ಕೊಂಡು ಜನಸಂಖ್ಯೆಯನ್ನು ನಿಯಂತ್ರಣಕ್ಕೆ ತಂದ್ವಿ. ಆದರೆ ಅವರು ಏನೂ ಮಾಡಲಿಲ್ಲ. ಇದರಿಂದ ಏನಾಗಿಬಿಟ್ಟಿದೆ? ಜಾಸ್ತಿ ಜನಸಂಖ್ಯೆ, ಮನೆಗಳಿಲ್ಲ, ಮನೆಗಳು ಗುಡಿಸ್ಲು ಮನೆಗಳು. ಈ ರೀತಿಯಾದಂಥ ಪರಿಸ್ಥಿತಿಯನ್ನು ಉತ್ತರ ಭಾರತದ ರಾಜ್ಯಗಳು ಅನುಭವಿಸ್ತಾ ಇದ್ದಾವೆ. ಆ ಪರಿಸ್ಥಿತಿಗೆ ಯಾರ ಕಾರಣ ಅಂದರೆ ಆ ಜನರ ಅಜ್ಞಾನ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಆ ಜನ ಅಂದರೆ ಎಲ್ಲರ ಬಗ್ಗೆನೂ ಹೇಳ್ತಾ ಇಲ್ಲ, ಆ ಜನರಲ್ಲಿ ನನಗೆ ಅಕಾರ್ಡಿಂಗ್ ಟು ಮೀ ನನಗನ್ನಿಸ್ತಾ ಇದೆ ಯಾಕೆ ಅಷ್ಟು ಅಭಿವೃದ್ಧಿ ಆಗಿಲ್ಲ ಅಂದರೆ ಶಿಕ್ಷಣಕ್ಕೆ ತುಂಬ ಕಡಿಮೆ ಇದೆ. ನಾನಿಲ್ಲಿ ಕೆಲಸಕ್ಕೆಲ್ಲ ಬರ್ತಾರಲ್ಲ ಅವ್ರನ್ನ ಹಂಗೆ ವಿಚಾರ ಮಾಡ್ತೀನಿ, ಎಷ್ಟು ಜನ ಮಕ್ಕಳು ಅಂದರೆ ನಾವು ನಮ್ಮ ಅಪ್ಪಂಗೆ 5 ಜನ ಮಕ್ಕಳು, 6 ಜನ ಮಕ್ಕಳು, ಮಿನಿಮಮ್ 5 ಜನ ಹೇಳ್ತಾರಲ್ಲ, ಅದು ಹೆಂಗೆ? ಈ ಇದರಲ್ಲೂ ಕೂಡ ನಮ್ಮ ತಂದೆ ವಯಸ್ಸಲ್ಲಿ, ನಮ್ಮ ತಾಯಿ ವಯಸ್ಸಲ್ಲಿ ಕರ್ನಾಟಕದಲ್ಲೂ 5-6 ಜನ ಮಕ್ಕಳು ಇರೋರು, ಆದರೆ ಈಗಿಲ್ಲ.
ಈ ರೀತಿಯಾಗಿ ಇದೆ. ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಉತ್ತರ ಭಾರತದ ಭ್ರಷ್ಟ ರಾಜಕಾರಣಿಗಳು. ಯಾರ್ಯಾರು ಭ್ರಷ್ಟರಿದ್ದಾರೋ ಅವ್ರಿಗೆ ಹೇಳ್ತಾ ಇರೋದು, ಭ್ರಷ್ಟ ರಾಜಕಾರಣಿಗಳು. ಅಲ್ಲಿ ಯಾರೋ ಒಬ್ಬ ದನಗಳಿಗೆ ಮೇವಿಗೆ ಅಂತ ಕೊಟ್ಟಿದ್ದ ದುಡ್ಡನ್ನ ಅವನೇ ನುಂಗಿ ಹಾಕ್ತಾನೆ, ಮೇವು ದನಗಳಿಗೆ ತಿನ್ನೋ ಮೇವು ಅವನೇ ತಿಂದಾಕ್ತಾನೆ. ಈ ರೀತಿಯಾಗೆಲ್ಲ ಭ್ರಷ್ಟಾಚಾರ ಮಾಡ್ಕೊಂಬಂದರೆ ಅಮೌಂಟ್ ಅನ್ನೋದು ಇಷ್ಟಿರುತ್ತೆ, ಅದು ಬರ್ತಾ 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 ಒಂದು ನೆಲ್ಲಿಲಿ ನೀರು ಸೋರಿಕೆ ಆಗ ಅಷ್ಟು ಸಿಕ್ಕರೆ ಹೆಂಗೆ ಅಭಿವೃದ್ಧಿ ಆಗುತ್ತೆ? ಕಾರಣಗಳನ್ನ ಕೊಡ್ತಾ ಕೊಡ್ತಾ ಹೋದರೆ ತುಂಬಾ ಕೊಡಬಹುದು. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅಲ್ಲಿ ಶಿಕ್ಷಣ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ಕೂಲ್ಗಳು ಕೂಡ ಕಡಿಮೆ ಇರೋದು, ಸ್ಕೂಲ್ಗಳು ಕೂಡ ಕಡಿಮೆ. ಮತ್ತು ಅಲ್ಲಿ ಸ್ವಲ್ಪ ಅತಿಯಾದ ಮೌಢ್ಯ ಇದೆ, ನಮಗಿಂತ ಜಾಸ್ತಿ ಅತಿಯಾದಂಥ ಮೌಢ್ಯ. ಮತ್ತು ಕಂಪನಿಗಳನ್ನ ಹಾಕ್ತಾ ಇಲ್ಲ ಅಲ್ಲಿ. ಮತ್ತು ಅನೇಕ ಯೋಜನೆಗಳನ್ನ ಜಾರಿಗೆ ತರ್ಬೋದು. ಕರ್ನಾಟಕ ಸರ್ಕಾರ ಅವಾಗ ಜಾರಿಗೆಲ್ಲ ತಂತಲ್ಲ, ಕೂಲಿಗಾಗಿ ಕಾಳು ಯೋಜನೆ, ಅದೇ ಜನರನ್ನ ಕರ್ಕೊಂಡು ಅದೇ ಊರನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಅವೆಲ್ಲ ಮಾಡ್ಬೋದು. ಅಲ್ಲಿಯ ಸರ್ಕಾರ ಗಮನಕ್ಕೆ ಹಾಕ್ಕೊಳ್ತಾ ಇಲ್ಲ. ಮತ್ತು ನಾವು ಇದರಿಂದ ಏನು ಅರ್ಥ ಮಾಡ್ಕೋಬೇಕು ಅಂತಂದರೆ, ನಮಗೆ ಲಾಸ್ ಆಗ್ತಾ ಇದೆ, ಅವರ ಒಂದು ಉದಾಸೀನತೆಯಿಂದ ನಮಗೆ ಲಾಸ್ ಆಗ್ತಾ ಇದೆ. ಒಂದು ಕುಟುಂಬ ಅಂದಮೇಲೆ ಕುಟುಂಬದಲ್ಲಿ 4 ಜನ ಇರ್ತಾರೆ, 4 ಜನ ಈಕ್ವಲ್ ಆಗಿ ದುಡಿದ್ರೆ ಓಕೆ. ಇಬ್ಬರು ದುಡಿಯೋದು, ಇಬ್ಬರು ಆರಾಮಾಗಿ ಬಿಂದಾಸಾಗಿ ಇದು ಮಾಡೋದು ಅಂದರೆ ಇನ್ನಿಬ್ರಿಗೆ ಹೊಡೆತ ಅದೇ ಆಗುತ್ತಲ್ವ? ಅದೇ ರೀತಿ ಕರ್ನಾಟಕ, ತಮಿಳ್ನಾಡು ಈ ಥರ ಸೌತ್ ಇಂಡಿಯಾಗಳಿಗೆ ಹೊಡೆತ ಆಗ್ತಾ ಇದೆ. ಇಲ್ಲಿ ಬರ್ತಕ್ಕಂಥ ತೆರಿಗೆ ಹಣವನ್ನೆಲ್ಲ ತಾಂಡೋಗಿ ಬಿಹಾರ, ಉತ್ತರ ಪ್ರದೇಶ ಅಲ್ಲಿ ಸುರಿತಾ ಇದ್ದಾರೆ. ಕರ್ನಾಟಕ, ತಮಿಳ್ನಾಡುಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದು ಇಲ್ಲಿ ಆಗಬೇಕಾಗಿರೋದು. ಅವರು ಇಂಪ್ರೂವ್ ಆಗಿಲ್ಲ ಅಂದರೆ ಇಲ್ಲಿ ನೋಡಿ, ನಮ್ಮ ಕರ್ನಾಟಕ, ತಮಿಳ್ನಾಡಿನ ಈ ಕಡೆ ಸೌತ್ ಇಂಡಿಯಾದ MPಗಳು ಕೇಳಬೇಕು, ಇಷ್ಟು ವರ್ಷದಿಂದ ಆ ಉತ್ತರ ಭಾರತದ ಆ ಒಂದೆರಡು ರಾಜ್ಯಗಳಿಗೆ ಅನುದಾನ ಕೊಟ್ಟಿದ್ದಾರ ಜಾಸ್ತಿ ಜಾಸ್ತಿ, ಏನು ಉದ್ಧಾರ ಆಗಿದ್ದಾವೆ ಅವು? ಏನು ಉದ್ಧಾರ ಆಗಿದ್ದಾವೆ? ಅಟ್ಲೀಸ್ಟ್ ಜಾಸ್ತಿ ಅವ್ರಿಗೆ ಕೊಡೋದು ಉದ್ಧಾರ ಆಗಲಿ ಅಂತ ತಾನೇ. ಮತ್ತೆ ಅದೇ ರಾಗ, ಅದೇ ಹಾಡು, ಅದೇ ಭ್ರಷ್ಟಾಚಾರ ಅಂತ ಬಂದರೆ ಜಾಸ್ತಿ ಯಾಕೆ ಕೊಡ್ಬೇಕು ಅವರಿಗೆ? ಇದನ್ನ ಪ್ರಶ್ನೆ ಮಾಡಿ ಆ ಉದ್ಧಾರ, ಅವರು ಉದ್ಧಾರ ಆಗಿಬಿಟ್ರೆ ಏನು ಇದಿರಲ್ಲ. ಆಮೇಲೆ ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಇಲ್ಲಿ ಜನಗಳಿಗೆ ಜಾಬ್ ನಿರುದ್ಯೋಗಿಗಳನ್ನಾಗಿ ಮಾಡ್ತಾ ಇದ್ದಾರೆ. ಅವರು ಕಡಿಮೆ ಸಂಬಳಕ್ಕೂ ಕೂಡ ಕೆಲಸ ಮಾಡಿಬಿಡ್ತಾರೆ. ಏನಾಗ್ಬಿಟ್ಟಿದೆ ಗೊತ್ತಾ, ಅಲ್ಲಿ 5-6 ಜನ ಮಕ್ಕಳಿದ್ದಾಗ ಯಾರೋ ಒಂದಿಬ್ರು ಆಚೆಗೆ ಹೋದ್ರು ಸಾಕು ಅನ್ನೋ ಥರ ಅವ್ರಿಗೂ ಫೀಲ್ ಅನ್ನಿಸ್ತಾ ಇರುತ್ತೆ. ಅದು ಒಂದು. ಮತ್ತು ಆ ಕೃಷಿನಲ್ಲಿ ಇಂಪ್ರೂವ್ ಆಗ್ಬೋದು ಅಂದರೆ ಅವ್ರಿಗೆ ಆಧುನಿಕ ಕೃಷಿ ಗೊತ್ತಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂದರೆ, compare to South India is North India is the water level is very good.
ಅಂತರ್ಜಲ ಮಟ್ಟ ತುಂಬ ಚೆನ್ನಾಗಿದೆ ಉತ್ತರ ಭಾರತದಲ್ಲಿ. ಅದನ್ನ ಬಳಸ್ಕೊಳ್ಳೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾನು ನಿಜಕ್ಕೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆ ಇದೆ ಕೋಲಾರ ಅಂತ. ಆ ಕೋಲಾರದಲ್ಲಿ ಸ್ವಲ್ಪ ಅಂತರ್ಜಲ ಮಟ್ಟ ಕಡಿಮೆನೇ ಇರೋದು, ನೀರು ಸಿಗೋದು ಕಡಿಮೆ. ಆದರೂ ಕೂಡ ಟೊಮೊಟೊ ಬೆಳೆಯಲ್ಲಿ ದೇಶದಲ್ಲೇ ನಂಬರ್ 1 ಆಗಿದೆ ಅಂದರೆ ಆ ರೈತರ ಶ್ರಮ ಎಷ್ಟಿದೆ, ಅವರ ಟ್ಯಾಲೆಂಟ್ ಎಷ್ಟಿದೆ ಅಂತ ಇದು ಅರ್ಥ ಮಾಡ್ಕೊಳ್ಳಿ. ಕೋಲಾರ ಜಿಲ್ಲೆಯಲ್ಲಿ ನೀರಿಗೆ ಸ್ವಲ್ಪ ಭಂಗ, ಅದೇ ಅಲ್ಪ ಸ್ವಲ್ಪ ನೀರಲ್ಲೇ ಅಷ್ಟು ಚೆನ್ನಾಗಿ ದೇಶದಲ್ಲೇ ಟೊಮೊಟೊ ನಂಬರ್ 1 ಪ್ಲೇಸ್ಗೆ ಏರ್ಸಿದಾರಲ್ಲ, ಹ್ಯಾಟ್ಸ್ ಆಫ್. ಈ ರೀತಿಯಾದಂತಹ ಅನೇಕ ಆಲೋಚನೆಗಳು ಆ ಕಡೆ ಬರ್ತಾ ಇಲ್ಲ, ಅದು ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ನೀವೊಮ್ಮೆ ಏನಾದರೂ ಉತ್ತರ ಭಾರತದ ಕಡೆ ಏನಾರ ಪ್ರವಾಸ ಹೋದರೆ ಅಲ್ಲಿಯ ವಿಲೇಜ್ಗಳಿಗೆ ಹೋಗಿ ಬನ್ನಿ, ಹಳ್ಳಿಗಳಿಗೆ ಎಷ್ಟು ಹಿಂದುಳಿದಿದ್ದಾವೆ ಅಂತ. ಮುಂದುವರೆದಿರೋ ಅನೇಕ ಹಳ್ಳಿಗಳು ಇರ್ಬೋದು, ಆದರೆ ಹಿಂದುಳಿದಿರೋ ತುಂಬ ಇದಾವಲ್ಲ. ಸ್ವಂತ ಮನೆಯೇ ಇಲ್ಲ, ಗುಡಿಸ್ಲಾಕೊಂಡಿದ್ದಾರೆ, ಎಜುಕೇಟೆಡ್ ಆಗಿಲ್ಲ, ಈ ರೀತಿಯಾದಂಥ ಸಮಸ್ಯೆ ಇದೆ ಅಲ್ಲಿ. ಅಲ್ಲಿಯ ರಾಜಕಾರಣಿಗಳು ಎಚ್ಚೆತ್ತುಕೊಳ್ಳದ ಹೊರತು ಅದು ಉದ್ಧಾರ ಆಗಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾರತ ದೇಶದ ಮರ್ಯಾದೆ ಹೊರಟೋಗ್ಬಿಡುತ್ತೆ ರೀ ಈ ಥರದ್ದು ಜಾಸ್ತಿ ಆಗ್ತಾ ಹೋದರೆ. ಯಾರಾದರೂ ಒಬ್ಬರು ಪ್ರವಾಸಿಗರು ಬಂದು ನೋಡಿ ಭಾರತದ ಬಡತನ ಇನ್ನೂ ಹೆಂಗಿದೆ ಅಂತಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಮರ್ಯಾದೆ ಏನಾಗಬೇಡ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡಬೇಕು ಅಂದರೆ ಒಂದು ಜಾಗರೂಕತೆಯಿಂದ ಅನುದಾನದ ಹಣವನ್ನು ಉಪಯೋಗಿಸ್ಕೊಳ್ಬೇಕು ಆ ರಾಜ್ಯದವರು. ಭ್ರಷ್ಟಾಚಾರ ಆಗಲಿಕ್ಕೆ ಬಿಡಬಾರ್ದು. ಪ್ರತಿಯೊಬ್ಬ ಪ್ರಜೆಯೂ ಕೂಡ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಬೇಕು ಅಂದರೆ ಅದಕ್ಕೆ ಶಿಕ್ಷಣ ಸಿಗಬೇಕು ಅವನಿಗೆ. ಅಜ್ಞಾನಿ ಆಗಬಾರ್ದು, ಜ್ಞಾನಿ ಆಗಬೇಕು. ಸ್ನೇಹಿತರೆ, ಇಷ್ಟೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಪ್ಲೀಸ್ ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಜೈ ಹಿಂದ್, ಜೈ ಕರ್ನಾಟಕ.